ಮೇಡಮ್ ಹೆಂಗಿದೆ ನಮ್ಮ ಹೊಸ ಹೆಸರು ನೀನ್ ತಾಯಿ ಸ್ವೀಟ್ ಸಿಕ್ಸ್ಟಿ ವಯಸ್ಸು ಹದಿನಾರು ಮನಸ್ಸು ಹುಚ್ಚುಕೂಡಿ ಕೂಡಿ ಮನಸ್ಸು ಅದು ಹದಿನಾರರ ಮಾತು ಮಾತಿಗೆ ಕೋ ನಗು ಮರುಗಳಿಗೆ ಮೌನ ಕನ್ನಡಿ ಮುಂದಷ್ಟು ಹೊತ್ತು அறையதி கவன கண்ண கண்ட கன்னடிய கண்டெ ನಿನ್ನ ತುಂಟ ಹೂನಗೆ ಅಂತ ನನ್ನ ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ಇತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು ಅದಕ್ಕೆ ಸೋತ ಸುರಿ ತಿಕ್ಕು ತೈ ತಿಕ್ಕಿದಾಗೆ ಹಾಡುಗಳು ಸಿಟ್ರೆ ಹಾಡುಗಳು ಸುರಿ ಮಳೆ ಅಂದರೆ ಎಲ್ಲೂ ಹುಡುಕೀನಿ ನಾನು ಎಲ್ಲೋ ಬರ್ಬೇಡ ಎಲ್ಲೋ ಹುಡುಕಿ ಇಲ್ಲದ ದೇವರ ತಲ್ಲು ಮಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಗುರುತಿ ಕೃಷ್ಣ ಗುರುತಿಸದೇನು ನಮ್ಮೊಳಗೆ ವರ್ಣ ಛಾಯಾ ಸುಮೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ